ಅದು ಅವ್ನ್ ಸೌಂಡ್ ರೀ. ಅವನ ಕೇಳ್ರಿ, ಅವ್ನ್ ಬಾಯಿಲಿಂದ ಮಾಡಿದ್ರ ನನಗೇನ್ ಬೇಜಾರ್ ಹಾಕಿರ್ಕಿಲ್ರಿ. ಮಾಡಬಾರ್ದ ಜಾಗಕ್ಕೆಲ್ಲ ಸೌಂಡ್ ಮಾಡ್ತಾನ್ರಿ ಅವ್ರಿ.
ಅವ್ನ ಸೌಂಡ?
ಮಾಡ್ಬಾರ್ದ ಜಾಗ ಅಂದ್ರಿ ಹೆಂಗ್ರಿ? ಮತ್ತ ಅದ ಸೌಂಡ್ ಆಗುದಾರಿ, ಅದು ಮಾಡಲ್ಲೇ ಸೌಂಡ್ ಆಕತ್ರಿ. ಅದ ಮಾಡ್ಲಿಕ್ಕೆ ಅದ್ಯಾಕ ಸೌಂಡ್ ಆಕತ್ರಿ?
ಏ ಎದ್ರ ಸೌಂಡ್ ಅಲ್ಲೇ?
ಆಕಿನ ಕೇಳ್ರಿ.
ಎಟ್ಟರೆ ಕಿರಿಕಿರಿ ಆಗೈತೆ ಅಂತೀನಿ, ಸಾಕು ಸಾಕಾಗಿ ಮಾಡ್ಯಾರ ಅವನು ಫೋನ್ ಹಚ್ಚಿ ಹಚ್ಚಿ ಹಚ್ಚಿ. ನಮ್ಮ ಹಿತಕ್ಕೆ ಮದುವೆ ಆಗ್ಯಾರ ಅವನು. ಎಲ್ಲದಾರ ಇವರು? ಏನು ಮಾಡಕತ್ತಾರ?
ಹಾಂ ರೀ, ಅದಾನ್ರಿ, ಹಚ್ತೇನೆ ಗಪ್ರಿ ಅವಂಗ. ನನ್ನ ಹಾಟ್ಯಾಂದ ಸಾಕಾಗೈತೆ ಅವಂಗ. ಬೀರ್ಯ, ಏ ಬೀರ್ಯ, ಎಲ್ಲಿದ ನೀವ?
ಯಾಕ್ರಿ ಸೌಕಾರ್ತಿ ಹಿಂಗ್ ಒದ್ರಾತಿರಿ ನನ್ ಗಂಡನ್ ಬಿರಿ ಅಂತಂದ?
ಒದರ್ಲಾರ ಏನು ಮಾಡ್ತಾರೆ? ಎಲ್ಲಿದ ನಾವು? ದನಗಳು ನೀರು ಕುಡ್ಸತ್ ಹೇಳ್ಯಾರ, ಕುಡ್ಸಂತ ಹೇಳ ಅವಂಗ.
ಹಾ, ಇಲ್ಲೇ ಇರ್ಬೇಕಳ್ರಿ, ಕೆಲ್ಸ ಮಾಡತ್ತಿರ್ಬೇಕ. ಅಲ್ಲ, ಇಟ್ಕೊಂಡಿರಂತೇನ ಇಟ್ಕೊಂಡವ್ರಿಗೇನ್ ಕಿಮ್ಮತ್ ಇಲ್ಲೇನ್ರಿ?
ಹಾಂ, ಇಟ್ಕೊಂಡಾರು? ಹಾಂ ಹಾಂ, ಹಿಂಗಂದಿ. ಸಾಕಿನ ಕುಡ್ಸಂತ ಹೇಳೋಗ ನೀರು.
ಇಕ್ಕಿದಾರ ತೀರಾ ಆತ. ಅಲ್ಲ, ಈಗ ವಕೀಲ ಇನ್ನ ಬರುವಲ್ಲ, ಹತ್ ಸಲ ಫೋನ್ ಮಾಡ್ಬಿಟ್ಟೆ ನೋಡಿ ಅವಂಗ. ಈ ಕುಡ್ಸಲ್ಲ ಅನ್ ಸಂಬಂಧ ಸಾಕಾಗಿ ಹೋಗ್ಬಿಟ್ಟೆ ನನಗೆ. ಯಾವಾಗ ಹಂಪ್ ಹರ್ಕೊಂಡ್ ಹೋಗ್ತೇನೋ ಅಂತ ಹೇಳ್ತೇನೆ ನೋಡಿ ನಾವು ಬಂದ್ಮೇಲೆ. ನಾಲ್ಕು ವರ್ಷ ಆತ ಈ ಕುಡ್ಸಲ್ಲ ಅನ್ ಸಂಬಂಧ ಕಣ್ಣಿಗೆ ನಿದ್ದಿಲ್ಲ. ಈ ವಕೀಲ್ ಬರ್ಬೇಕಂದ್ರ ಇವ್ ನೋಡಿದ್ರೆ ಇವ್ ಬರುವಲ್ಲ, ಯಾವಾಗ ಡೈವರ್ಸ್ ತಗೊಂಡ್ ಹೋಗೇನೋ ಅನ್ಸಬಿಟ್ಟೈತ್ ನನಗ ಹಂಪ್ ಹರ್ಕೊಂಡ. ಎಲ್ಲಾರ ಅದಿಯ ನಿನ್ನ ನಿನ್ನ ನಿನ್ ಸಂಬಂಧ ಸಾಕಾಗ್ಬಿಟ್ಟೈತಿ. ಯವ್ವ ಹೆಂಡಿ ಬಿದ್ದೈತೆ. ಈ ಕುಡ್ಸಲ್ಲ ಅನ್ ಸಂಬಂಧ ಸಾಕಾಗ್ಬಿಟ್ಟೈತಿ. ಇವ್ ಹೆಂಡಿ ಆಗ್ತಾನೋ ಏನ್ ದನಗಳು ಹೆಂಡಿ ಆಗ್ತಾವ ಅನ್ನೋದು ತಿಳಿವತ್ ನನಗ. ಯವ್ವ ಇಲ್ಲಿ ಕಾಣಿಸೋಲ್ಲ, ಎಲ್ಲದ ಏನ ಹುಚ್ಚ ನನ್ನ ಹಾಂಟ್ಯಾ.
ಏನಾತ? ಏ ಏನಾತ? ಎದಕ್ ಹೊಯ್ಕೊಳತಿ? ಏನೋ ಹಾಟ್ಯಾ ಪಾವ ಕುರ್ಸಾಲೈತಿ ನನಗ. ಏನಾತ?
ಏನಿಲ್ಲ ಹೋಗ್ರಿ, ಹೆಂಡಿ ಬಳೆ ಪಾಳೆ ನಿಮ್ದಿತ್ತಲ್ಲ, ಅದಕ್ಕ ಮುಗ್ಸ್ಯಾರಿಲ್ಲ ಅಂತ ಕೇಳಿದೆ.
ನೀನು ಚರ್ಮನ ಹಿಂಬರ್ಕಿ ವಸ್ತುನ ನಂದ್ಯಾಕ ಬರ್ತೈತಿ ಪಾಳೆ? ನಿಂದ ಪಾಳೆ ಐತಿ. ತಿಂಗಳಿಗೆ ಮೆಟ್ಟ ಬದಲಾಕೈತಿ ನಂದ. ಇವತ್ತು ಹೆಂಡಿ ತೆಗಿ ಪಾಳೆ ನಿಂದೈತಿ. ಸೊಮ್ಮು ಮುಚ್ಕೊಂಡು ಹೆಂಡಿ ತೆಗಿಯಲ್ಲಿ ಅಲ್ಲಿ ಕಸ ಕಿತ್ತ ಹೇಳ ಗೌರ್ತೆ.
ಆ ಏನಂದಿ? ತಿಂಗಳಕ್ಕೊಮ್ಮೆ ನಿನ್ನ ಪಾಳೆ ಬರತ್ತೆ? ಯಾಕ ಗೊತ್ತೈತಿ ಇಲ್ಲಿ ನಿನಗ? ತಿಂಗಳಾಗನ ಪಾಳೆ ಬರೋದು ನಂದ.
ಹಾ, ತಿಂಗಳಾಗನ ಪಾಳೆ ಬರುತ್ತೆ ನನಗೂ ಗೊತ್ತೈತಿ. ಈ ತಿಂಗಳಾಗೈತಿ, ನಿಂದ ಪಾಳೆ ಬಂದೈತಿ. ಹೆಂಡಿ ತೆಗಿ ನನಗೆ ಕಟ್ಟದ ಗೌರಿ.
ನೀನು ಬಿಡ್ಲೇನೋ ತೊಗರಿ ಕಟ್ಟಿಗೆಲೆ ಬಡ್ಡಿ ಮುರ್ದಂಗ ಮುರ್ದನ ಮತ್ತೆ ಸೋಮ ಅಟ್ಟ ಮುಚ್ಕೊಂಡು ತೆಗಿವಾಗ ನಾವು ತರ್ತಾನ ಅಲ್ಲಿನ ಕಣಿಕೆ ಕೊರದ್ ಹಾಕ್ಬೇಕು ದನಗಳಿಗೆ. ಬಂದಾಳಿಲ್ಲಿ ಅವ್ವಾಕ ಬಾಸು ಹೂವಾಕ ಅನ್ಕತ್ತೆ, ನಂದು ಪಾಳೆ ಬರ್ತತಿ ನಿಂದು ಪಾಳೆ ಬರ್ತತಿ ಅತ್.
ಅಯ್ಯಯ್ಯ,
ಹಾ ಏನು ಮತ್ತೆ ಹಿಂಗೆ ಭಾಳ ಸ್ಟೈಲ್ ಮಾಡಕತ್ತಿಲ್ಲ ನಿನ್ನ ಅವನು ಮಾತು ನೀನು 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 ನೀನು
ಯಾಕ ಮೈ ಮೇಲ್ ಬಾಳ ಎರಡ್ ಬರತ್ತಿಲ್ಲ? ನನ್ನ ಮೇಲ್ ಬಡ್ಡಿ ಎರ್ಸಾಕ್ ಹೋಗಿ ಕರೆಂಟ್ ಶಾಕ್ ಹೊಡೋ ಶಟದಿ ನೋಡ.
ಏ
ಸಾವ್ಕಾರ್ತಿ ನೀರ್ ಕುಡ್ಸಂದಾಳ, ನೀರ್ ಕುಡ್ಸಕ್ ಹೋಗಿ
ಕರೆಂಟ್ ತಯಾರು ಮಾಡಿದವನ ನಾನ, ನನಗೇನು ಹೊಡಿತೈತಿ? ನನ್ನ ಶಾಕ್ ನಿನಗೆ ಹೊಡಿತೈತಿ ಅಷ್ಟ. ನೀರು ಕುಡಿಸ್ತಾನ, ಮೇವನು ಹಾಕ್ತಾನ. ಹೆಂಡಿ ತೆಗೆದು ಪಾಳೆ ಬಂದೈತಿ ಪಾಳೆ, ಹೆಂಡಿ ತೆಗಿವಾಗ ಬುಟ್ಟಿ ಅಂತಕನ ನೀನು ಮೂಗು ನೋಡು ಮೂಗು.
ಹೋಗ, ನಂಗ್ ಗೊತ್ತೈತ್ ಹೋಗ ಹೆಂಡಿ ಬೆಳೆಯೋದು.
ಹಾ ಕೊರದ ಬೆಂಡಿಕಾಯಿ ಅಂತ ಮೂಗು ತಗೊಂಡು ಕಿಸಿಂದ ನನಗ ಮಾತಾಡ್ತೇನೆ.
ಅಲ್ಲ ಅಲ್ಲ, ತಿಂಗಳ ತಿಂಗಳ ನನ್ ಪಾಳೆ ಬರ್ತೈತೆ ಅನ್ನೋದು ನನ್ಗೆ ಗೊತ್ತಿಲ್ಲನ?
ಹಾ ಗೊತ್ತಿದ್ರೆ ಮತ್ತೆ ತೆಗಿ ಹೋಗ.
ಬಿಡ, ಅದ್ನ ಕೇಳ್ತಿ ಮಾತಿಗೊಮ್ಮೆ ತಿಂಗಳ ನಿಂದ ಪಾಳೆ ಐತಿ, ತಿಂಗಳ ನಿಂದ ಪಾಳೆ ಐತಿ ಅಂತಂದ.
ಏ ಏನು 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 ಹಾ ಸುಮ್ಮನೆ ಮತ್ತೆ ಅಟ್ಟ ಗೊತ್ತೈತಿ ನಿನ್ನ ಹೆದರಿಕೆ ಏನೈತೆ ಅನ್ನೋದ.
ಏನ ಅಟ್ಟ ನನ್ ಹೆದ್ರಿಕೆ ನಿನಗಿರ್ಲಿ, ನಿನ್ ಹೆದ್ರಿಕೆ ನನಗಿರ್ಲಿ.
ಹೋಗ.
ಏನ್ ಮಾಡವ್ ನೀನ?
ಏನು ಮಾಡಿ ನೀ ಏನು ಮಾಡ್ತಿ ನೀ ಏನು ಮಾಡ್ತಿ ನೀ ಏನು ಮಾಡ್ತಿ? ನಾನು ನಿನ್ನ ಗಂಡ, ನಾ ಹೇಳ್ದಂಗೆ ಕೇಳ್ಬೇಕ. ಕುಂಡ್ರಂದ್ರೆ ಕುಂಡ್ರಬೇಕು, ಹೇಳಂದ್ರೆ ಹೇಳ್ಬೇಕು, ಹೋಗಂದ್ರೆ ಹೋಗ್ಬೇಕು, ಮಕ್ಕೋ ಅಂದ್ರೆ ಮಕ್ಕೋಬೇಕು, ಹೇಳಂದ್ರೆ ಹೇಳ್ಬೇಕು. ನಿಮ್ಮ ಅವನ ತಗದಾಳ ಗತ್ತ ನಡಿ ಹೆಂಡಿ ತೆಗಿವಾಗ ಹೆಂಡಿ ಅಂತ ಮೂತೇಕಿನ
ಹೆದರ್ಸ ಕಲ್ತಾ ನೋಡ್ ಹೆಂಗಿವ. ಅಲ್ಲ, ತಿಂಗಳ ಪಾಳೆ ಬರೋದು ನನಗೂ ಗೊತ್ತೈತಿ, ಇವಂಗ್ ಹೋಗಿ ಸುಮ್ನೆ ಹೇಳೇನಲ್ಲ ನಾನು. ಅದೇನೋ ಅಂತಾರಲ್ಲ, ಕೆದರ್ ಕೇರ್ ಹಾಕೊಂಡ ಇದ್ರ ಗಾಳಿಗ್ ನಿಂತ್ರಂತ, ಹಂಗಾಗೈತ್ ನನ್ನ ಬಾಳೆ.
ಇಲ್ಲ ಬಾಯಿ ಯಾಕೆ ಚಿಲ್ಲಿ ಫೋನ್ ಎಲ್ಲಿವಾ ಕರ್ ನಿನ್ ಗಂಡನ.
ಇವ ವಕೀಲ್ರು ಬಂದ್ರಲ್ಲ, ವಕೀಲ್ರ ಎರಡ್ ಸಲ ಫೋನ್ ಮಾಡ್ಬೇಕ್ರಿಪ್ಪ ನಿಮಗ. ಒಂದ್ ಫೋನ್ ಎತ್ವರಿ, ನೂರ್ ಸಲಾರ ಫೋನ್ ಮಾಡಿರ್ಬೇಕ. ಆ ಕುಡ್ಸಲ್ಲ ಸಂಬಂಧ ಸಾಕ್ ಸಾಕಾಗ್ ಹೋಗ್ಬಿಟ್ಟೈತ್ ನನಗ.
ಏವ ಸಾವಕಾಶ ಹೋಗಿ ತಂದು ಮಾರಿಗಿರಿ ಸಿಡಿಸಿ ಅದನ್ನ. ಎಲ್ಲ ಕರಿ ನಿನ್ ಗಂಡ, ಬರೇ ಫೋನ್ ಹಚ್ಚಿ ಫೋನ್ ಹಚ್ಚಿ ಕೆಟ್ಟ ಕಿರಿಕಿರಿನ ಹಚ್ಚಿಬಿಟ್ರಿ ನವ್ನ. ಡೈವರ್ಸ್ ಕೊಡು ಡೈವರ್ಸ್ ಕೊಡು ಅಂತಂದು. ಕರಿ ಏನಾಗೈತಿ?
ಹಾ ಕರಿತೇನ್ ತಡ್ರಿ. ಎಲ್ ಹೋದೆ? ಬಾರ ಇಲ್ಲಿ ಬಾ, ನಿನ್ನ ಸಂಬಂಧ ಬಂದಾರ ಇಲ್ಲಿ, ಮಾತಾಡ್ಬಾರೋ ನನ್ನ ಸುಂದ್ರ.
ನನಗ ಸುಂದರ ಆತಿ ನಿನ್ನ ಅವನ. ಏನಾತ ಏನಾತ? ನಮಸ್ಕಾರ ಸಾಹೇಬ್ರ. ಏನ ಏರುದಲ್ಲ,
ಯಾಕ ಮತ್ತೆ ಏರ್ ಬರಾಕತ್ತಿಲ್ಲ? ಮಾತಾಡಿಲ್ಲ ಫಸ್ಟ್, ನನ್ನ ಮುಂದ ಅಷ್ಟ ಅಲ್ಲದ ಅಲ್ಲಿ ತೋರ್ಸ ನಿನ್ನ ದಿಗಾರ
ಏನ್ ಮಾತಾಡ್ದ? ಅವ್ ಆ ಡಗಾರ ಡಿಗಾರ ಅವರು ನನ್ನ ನಿನ್ನ ಮದುವೆ ಮಾಡಿದವ್ರು ಅವ್ರ ಅದಾರ. ಅವ್ರ ಮುಂದೆ ನ್ಯಾಯ ಹೇಳಕ್ ಕರ್ಸೀನ ಅವ್ರನ್ನ. ಆ ಎಲ್ಲರ ಮನ್ಯಾಗ ದಾಸ್ಯ ತೂತ
ಐತನ್ನೋದ್ ನನ್ಗ ಗೊತ್ತೈತಿ.
ಆ ಗೊತ್ತಿದ್ರೆ ಮತ್ತೆ ಯಾಕೆ ಅವ್ನ ಕರ್ಸಿ?
ನಿನ್ ಜೊತೆ ಮಾತಾಡ್ಸಾಕ
ಆ ಏನ್ ಮಾತಾಡ್ತಾರ ಹೇಳ್ರಿ ಸಾಹೇಬ್ರ, ಹೇಳ್ರಿ. ಏನು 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 ನಮ್ಮನ ಮಾತ ನೋಡ್ ಮಾತ್ರ ಹೇಳ್ತಾನ ನೋಡ್ರಿ ಹಿರಿಯರ ನೀವ ಈಗ ನೋಡ ಸಾಕಾಗ್ಬಿಟ್ಟೈತಿ.
ನಾನ ನೀನ್ ಅವ್ರ ಮುಂದೆ ಹೇಳ. ಅಯ್ಯೋ ಬಿಡ, ನೀನ ಬಿಟ್ಟು ಮಾತಾಡ. ನೋಡ್ರಿ ಸಾಹೇಬ್ರ, ನಿಮ್ ಮುಂದ ಮೈ ಮೇಲ್ ಬರ್ತಾನ್ರಿ ಅವ. ಇವ್ ಸಮ ಸಾಕ್ ಸಾಕಾಗ್ ಹೋಗೈತ್ರಿ ಸಾವ್ಕಾರ.
ಅವ್ವ ಬವ್ವಾರಿ ಬಸ್ನಿಗೆ ಅಳ್ತಾಳೆ ನೋಡು, ಕಣ್ಣಾಗ ನೀರಿಲ್ಲ, ಮೂಗ್ ಸುಮ್ಮಲಿಲ್ಲ.
ಏ
ನಾ ಸುಮ್ಮ ಅದನ್ರಿ.
ಏ ಸುಮ್ ಕುಂಡ್ರೋ ಮಾರಾಯ. ಗಲ್ಗಲ್ ಏನು ನನ್ನ ಜಗಳ ಜಗಳ ನೋಡಕ್ಕೆ ಕರ್ಸಿರಿ ಇಲ್ಲಿ? ಹಾ ನಿಮ್ಮ ಏನೇನ ಹೇಳರಿ. ಯಾಕೆ ಬರೀ ಈಕಿ ಡೈವರ್ಸ್ ಕೊಡು ಡೈವರ್ಸ್ ಕೊಡು ಅನ್ನಕತ್ತಾಳ.
ಆಕಿನ ಕೇಳ್ರಿ, ನಂದು ಏನ್ ಆಕಿಗೆ ತೊಂದ್ರೆ ಐತಿ, ನನ್ನಿಂದ ಏನ್ ಆಕಿಗೆ ತರಾಸ ಆಗ್ಲತೈತಿ ಆಕಿನ ಕೇಳ್ರಿ.
ಸಾಹೇಬ್ರ ಇವನ ಕೇಳ್ರಿ, ಇವನ್ಲಿಂದ ರಗಡ್ ತ್ರಾಸ ಐತ್ರಿ ನನಗ.
ನನ್ನಿಂದ ಏನು ತ್ರಾಸ ಐತಿ? ತಿನ್ನಾಕ ಕಡಿಮೆ ಐತೆ, ಉಳ್ಳಾಕ ಕಡಿಮೆ ಐತೆನ?
ಅದನ್ನ ಹೇಳ, ಸಾವ್ಕಾರನ್ ಮುಂದ್ ಹೇಳ.
ಆ
ಸಾಹೇಬ್ರ, ಇವ್ ಒಂದಿನಾನು ಮನ್ಯಾಗ ಇರಂಗಿಲ್ರಿ. ಮನ್ಯಾಗ ಯಾವಾಗಾರ ಒಂದಿನ ಅದಾನಂದ್ರಿ ಇವ್ನ್ ಸೌಂಡ್ ತಡ್ಯಾಕ ಆಗಂಗಿಲ್ರಿ ನಂಗ.
ಏ ಆ ಕಡೆ ಹಿಂದೆ ಬಾ ನನ್ನ ಮ್ಯಾಕ.
ಆಯ್ತಾಡ್ರಿ ಸಾಹೇಬ್ರ.
ಹೂವ ಹಗಮಲಗಿತ್ತಿ, ಹಳಿ ಹಗಮಲಗಿತ್ತಿ ನೋಡಿದ್ರೇನ್ರಿ ವಕೀಲ ಸಾಹೇಬ್ರ?
ನೀ ಬಾಯಿ ಮಾಡಬೇಡ ಮಾರ, ಕೇಳಿ ಸಾಕಾಯ್ತು.
ಕಣ್ ಅಲ್ರಿ ಅಲ್ರಿ, ಕಣ್ಣು ಒರೆಸ್ಕೊಂಡ ನೀರ್ ಹಿಂಡ್ತಾಳ ನೀರು, ಕೃಷ್ಣ ನದಿನ ಬಂದತಿ.
ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ನೀ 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 ಈ ಕಡೆ ಸುಮ್ರ ಮಾಡ್ಕೊಂತಿದ್ದ ಅಂತಂದು ನಾಲ್ಕು ಮಂದಿ ಕೂಡಿ ಹಿರಿಯರು ಕೂಡಿ ಮದ್ವೆ ಮಾಡ್ಯಾರ. ಮಾಡ್ಕೊತೀನಿ ಬಿಟ್ಟ ಹುಡುಗಿ ಕಿರಿಕಿರಿ ಹೆಚ್ಚಾಗತ್ತೆ.
ಸಾಹೇಬ್ರ, ನಂದು ಏನ್ ಕಿರಿಕಿರಿ ಐತಿ ಕೇಳ್ರಿ ಆಕಿನ.
ಎಲ್ಲಿ ನೋಡ್ರೆ ಗೊತ್ತಾಗತ್ತಲ್ಲ ಕಿರಿಕಿರಿ ಮನುಷ್ಯ. ಏ ಏ ಹೇಳುವ ನೀ ಹೇಳ.
ಹಾ ನೋಡ್ರಿ ನೋಡ್ರಿ, ಆಕಿಗೆ ಹುಳುಗಡಿಕೆಗೆ ಹುಳ ಬಳತ್ತ, ಗೌಡ್ ಹೊಲ ಗಳೆ ಬಳತ್ತ, ಒಳಗೊಮ್ಮೆ ಹುಳ ಹೇಳ್ತಾರ ಸಾಹೇಬ್ರ.
ಹಾ ಓ ಓ ಹಾ ಸಮಾಧಾನ ಸಮಾಧಾನ.
ಕೇಳ್ರಿ ಕೇಳ್ರಿ ನೀವು, ನಾ ಏನ್ ತಪ್ಪು ಮಾಡೀನಿ ಕೇಳ್ರಿ.
ನೋಡ್ರಿ ಸರ್, ನನ್ ಗುಳ ಹೇಳ್ತಾವ್ರಿ, ಆರಿಸ್ ಆರಿಸ್ ತಗದ್ ಒಗಿತಾನ್ರಿ ಅವ.
ಹಾ ಆಟ ತೆಗೆದು ಹೋಗೋದನ್ನತ್ತ ಇಟ್ಟು ಅದಿ ಇಲ್ಲಿ.
ಹಾ, ಇಲ್ಲಾಂದ್ರ ಅವಾಗ ನಿಗರ್ ಹಾಕಿದ್ದೇನ.
ಹಾ ನಾ ಯಾಕೆ ನೀವು ಏ ನೀ ಮಾತಾಡ, ನೀ ಎದಕ್ಕೆ ಕರ್ಸಿ ಅವ್ರನ್ನ?
ನೀ ಜಾಸ್ತಿ ಮಾತಾಡ್ಬೇಡ ನೋಡ್ ನಂಗ, ನೀ ಮಾತಾಡ್ಬೇಡ ನನಗ.
ಅವ್ರನ್ನ ಎದಕ್ಕೆ ಕರ್ಸಿ ನೀ ಹೇಳ, ನನ್ನಿಂದ ನಿನಗೆ ಏನ ತರಾಸ ಆಗೈತಿ ಹೇಳ.
ಅಲ್ಲಿ ಹೇಳಲ್ ಎದಕ್ ಕರ್ಸೇನೆ ಕೇಳ್ರಿ ಸಾಹೇಬ್ರ.
ಅಳಬೇಡ ನಿಂದ್ರಸ ಹೇಳ್ತಾರ. ಹೇಳ್ರಿ ವಕೀಲ್ ಸಾಹೇಬ್ರ, ಹೇಳ್ರಿ, ನೀವು ಹೇಳ್ರಿ, ಕೇಳ್ರಿ ಕೇಳ್ರಿ. ಏ ನೀವು ಆಕರ್ಸಲಾತಿರ್ಲ ಕೇಳ್ರಿ.
ಮ ಏನು ಮಾಡೋದು ನಿಮ್ಮ ಜಗಳ ಕೇಳಿ ಕೇಳಿ ನಿದ್ದೆ ಬರತೈತಿ.
ಅಲ್ರಿ, ನಿದ್ದ ಗುರು ಅಂತದಲ್ಲ, ಅವ್ರನ್ನ ಕೇಳ್ರಿ,
ಯಾಕವಾ ಯಾಕ ಏನು ಕಿರಿಕಿರಿ ಮಾಡಕತ್ತ ನೀರು ಹೇಳ.
ಅವನ ಕೇಳ್ರಿ, ಅವನ ಕೇಳ್ರಿ.
ಆಕಿನ ಕೇಳ್ರಿ. ನಂದು ಏನರೇ
ನಾ ಮತ್ತೆ ಯಾವಾಗಲೇ ಬರ್ತೀನಿ ತೋರಿ.
ಏ ಸಾಹೇಬ್ರ ಕುಂದ್ರಿ.
ಹಂಗಲ್ಲ ಸಾಹೇಬ್ರ, ನನ್ನಿಂದ ಏನು ಆಕೆಗೆ ಕಿರಿಕಿರಿ ಆಗೈತೆ ಅನ್ನೋದು ಆಕಿನ ಬಾಯಲ್ಲಿ ಕೇಳ್ಬೇಕಲ್ಲ.
ಹಾಂ ಹೇಳ ಬಾಯಿ, ಏನು ಕಿರ್ಕಿ ಏನು ಕಿರಿಕಿರಿ?
ಹಾ ಹೇಳ.
ನನಗ ಅವ್ನ ಅವಾಜ್ ಸಂಬಂಧ ಸಾಕಾಗೈತ್ರಿ. ರಾತ್ರಿ ಎಲ್ಲ ನಿದ್ದೆ ಹತ್ವಲ್ತ್ರಿ ಸಾಹೇಬ್ರ. ನಾಲ್ಕು ವರ್ಷ ಆತ್ರಿ, ರಾತ್ರಿ ಎಲ್ಲ ಅವ್ನ್ ಕಿ ಸೌಂಡ್ ಕೇಳಿ ಕೇಳಿ ನನ್ನ ಕಿವಿ ತೂತ್ ಬಿದ್ದು ನನ್ನ ಕಣ್ಣಿ ನಿದ್ದಿಲ್ರಿ. ಅದಕ್ಕಾಗಿ ನಿಮ್ಮನ್ನ ಕರ್ಸೇನ್ರಿ. ಅವ್ನ ಸವಾಸನ ಬೇಡ, ಅವ್ನ್ ಸಂಘ ಬೇಡ, ಅವ್ನ್ ಸಾಲ್ ಬೇಡ ನನಗ. ಅವನಿಂದ ನನ್ನ ದೂರ ಮಾಡ್ರಿ ಮೊದಲ. ಅದಕ್ಕಾಗಿ ನಿಮ್ಮನ್ನ ಕರ್ಸೇನ್ರಿ ಸಾಹೇಬ್ರ.
ಆಟ ಸೌಂಡ್ ಮಾಡ್ತೀಯಲ್ಲೇ ನೀ?
ನಾನು ಎಲ್ಲಿ ಸೌಂಡ್ ಮಾಡ್ತೇನೆ ರೀ?
ಮತ್ತೆ ಅದ್ರ ಸೌಂಡ್ ವಾ?
ಅವನ್ನ ಕೇಳ್ರಿ ಎದ್ರ ಸೌಂಡ್ ಅಂತಂದ್ರಿ.
ಯಾಕೆ ಸೌಂಡ್ ವಕೀಲ್ ಸಾಹೇಬ್ರ, ನಾ ಅಷ್ಟು ಜೋರು ಸೌಂಡ್ ಮಾಡಂಗಿಲ್ಲ, ನಿದ್ದೆ ಹೊತ್ತಲಾರ್ದಂಗೆ ಏನು ಸೌಂಡ್ ಮಾಡಂಗಿಲ್ಲ ನಾ. ಎಲ್ಲರೂ ಹೆಂಗೆ ಮಾಡ್ತಾರೆ ಅಟ್ಟ ಸೌಂಡ್ ಮಾಡ್ತೇನೆ ರೀ ನಾ. ಸ್ವಲ್ಪ ಹೌದು ಅಲ್ಲ ನಂಗೆ ಗೊತ್ತಾಗೈತಿ ಇಲ್ಲೋ ನಂಗೆ ಸೌಂಡ್ ಮಾಡಿ ಬಿಟ್ಟು ಬಿಟ್ಟಿರ್ತೇನೆ ರೀ ನಾ. ಆ ಸೌಂಡಿನ ಸಂಬಂಧ ಈಕಿ ಅದು ಏನು ಡ್ಯಾರ್ಸ್ ಕೊಡ್ತಾಳೆ, ಡ್ಯಾರ್ಸ್ ಡ್ಯಾರ್ಸ್ ಕೊಡಕ್ಕೆ ಮಕ ನೋಡು ಮಕ.
ಹರಿದು ಹೋಳಿಗೆ ಆಗೈತಿ. ನೀನು ನಮ್ಮನ್ನು ನೀನು ಒಂದು ಹೊಡೆದ್ರೆ ಹತ್ತು ಸಲ ಜೀವ ಬಿಡ್ತೀವಿ. ಮತ್ತೆ ಹೇಳ ವಕೀಲ್ ಸಾಬ್ರ ಮುಂದೆ ಹೇಳ.
ಯಾಕೆ ಇಪ್ಪತ್ ಸಲ ಜೀವ ಬಿಡಂಗಿಲ್ಲ? ಚಂದ್ರಗ ಬಿಟ್ಟಿದ ಅವಾಜ ಆಗಂಗಿಲ್ಲ ಅಂತ ಶ್ರೀರಾಮ್ ಚಂದ್ರ ನೋಡಿ ಅವ.
ಹಾ, ಎಷ್ಟು ಪ್ರೀತಿ ಐತಿ ನೋಡಲ್ಲ ಆಗಕ್ಕಂದು ನೋಡಿ ನಾನು ಒಂದು
ಅಲ್ಲಿ ಒಟ್ಟು ದೂರ ನಿಂತು ಮಾತಾಡಕ್ ಬರಲ್ಲ ನಿಮಗೆ. ಒಟ್ಟು ಮಂದಿನ ಏ ವಾ, ನೀವು ಅವ್ನ ಮೈ ಮ್ಯಾಗ ಹೋಗ್ಲಿ, ಅವ್ನು ನಿನ್ನ ಮೈ ಮ್ಯಾಗ ಬರಲಿ, ನನ್ನ ಮೈ ಮ್ಯಾಗ ಯಾಕೆ ಬರಕತ್ತಿ?
ಮತ್ ನೋಡ್ರಿ ಸಾಹೇಬ್ರ ಮೈ ಮೇಲೆ ಬರ್ತಾನ್ರಿ ಇವ. ಏ ನೀ ಸಾಹೇಬ್ರ ಮೈ ಮೇಲೆ ಹೋಗ್ಬೇಡ,
ಅವ್ರ ಮೈ ಮೇಲೆ ಯಾಕೆ ಹೋಗ್ಲಿ, ನೀ ಇರ್ಲಾಕಾಗೆ.
ಮತ್ ಅಲ್ಲೇ ದೂರ ನಿಂತ್ ಮಾತಾಡ.
ಏ ಮತ್ತೆ ಮುಟ್ಟು ಮುಟ್ಟು ದೋಸ್ತನ ಅದಾನವ, ನಾವು ಸಾಲಿ ಕಲ್ತಿಲ್ಲ ಹಿಂಗಾಗಿನೂ ಅವ ಸಾಲಿ ಕಲ್ತಾನು ಹೋಗ್ಲಿ ಸಾಬಾಗನ.
ನಿನಗ ದೋಸ್ತ್ ಇರ್ಬೋದವ, ನೌಕರಿ ಹತ್ತೇನ ಅಂದ್ಮೇಲೆ ಅವ್ ನಮ್ ಸಾಹೇಬನ.
ಹಾ ಹಾ ಹೇಳಿ ಹೇಳಿ ಹೇಳಿ.
ಸಾಹೇಬ್ರ ನಾ ಏನ್ ಹೇಳಂಗಿಲ್ರಿ, ಅವನ ಕೇಳ್ರಿ ನೀವು.
ಇಲ್ಲಿ ನನಗೆ ಗೊತ್ತಾಗೈತಿ, ಆದ್ರೆ ಸೌಂಡ್ ತಿಳಿಯಾಗತ್ತಿಲ್ಲ ನನಗೆ.
ಅದ್ ಯಾವ ಸೌಂಡ್ ಅಂತ ಅವನ ಕೇಳ್ರಿ ಸಾಹೇಬ್ರ. ನಿಮ್ನ ಎದಕ್ ಕರ್ಸೇನ್ರಿ ನಾ ವಕೀಲ್ರ ಅಂತಂದ.
ಅಂಥವೆಲ್ಲ ನಿಮ್ಮ ಮುಂದೆ ಹೆಂಗೆ ಹೇಳೋದು ಸೌಂಡ್ ಮಾಡೋದು?
ಏ
ಹೇ ಇಲ್ರಿ, ನಾ ಏನ ಮಾಡಲ್ರಿ, ನಾ ಹೆಂಗೆ ಹೇಳಕ್ ಬರ್ತದೆ? ಆಕಿನ ಕೇಳ್ರಿ, ಆಕಿನ.
ಸೌಂಡ್ ಸೌಂಡ್ ಸೌಂಡ
ಅವನ ಕೇಳ್ರಿ, ಅವನ ಕೇಳ್ರಿ, ಅವನ ಕೇಳ್ರಿ
ಆ
ಸಾಹೇಬ್ರ ನಿಮ್ಗೇನು ಹೊಸದನ್ರಿ ಅದ, ಆಕಿನ ಕೇಳ್ರಿ.
ಸಾಹೇಬ್ರ. ನಾನಂತ ಹೇಳಲ್ರಿಪ್ಪ, ನಂಗೆ ನಾಚಿಗೆ ಬರ್ತದ, ನಾ ಹೇಳಲ್ರಿ
ಹಾಂ
ಅಲ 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 ಬುಬ್ಣಿ, ಸೌಂಡ್ ಹೇಳುದ ನಾಚಿಕ್ ಬರ್ತಿತ್ತಂದ್ರ ಅವ್ರನ್ನ ಕರೆಸಿ ನನಗೆ ಡಯರ್ಸ್ ಯಾಕೆ ಕೊಡಾಕತ್ತಿದ್ದೆ?
ಸಾಹೇಬ್ರ. ಅವ್ನ್ ಮಾತಾಡ್ಬೇಡ ಅಂತ ಹೇಳ್ರಿ ನಡುವ.
ನೀ ಮಾತಾಡ್ಬೇಡ.
ಏ
ನೀ ಮಾತಾಡ್ಬೇಡ ನನಗ.
ಹಾಂ
ನಾ ನಾ ಹೊಕ್ಕಿ ನೋಡ, ನೀವು
ಏ
ಕೇಳಿ ಕೇಳಿ ಕೇಳಿ.
ನಾವು ನಾ ಹೋಗಿ ಹೊಕ್ಕಿನ ಮತ್ತೆ.
ಸಾಹೇಬ್ರ ಕುಂದ್ರಿ, ಸಾಹೇಬ್ರ ಮುಂದ್ ಕರೆಕ್ಟ್ ಹೇಳ. ಮೊದ್ಲ ಇಪ್ಪತ್ ಸಲ ಫೋನ್ ಹಚ್ಚಾಗ ಎತ್ತಿ ಬರ್ತಾರ ಅವ್ರ.
ಏ ಸೌಂಡ್ ಸೌಂಡ್ ಎದ್ರದ?
ನನಗಂತೂ ಯಾವ ಸೌಂಡಿನ ಬದ್ದಲ್ಲೂ ಗೊತ್ತಿಲ್ರಿ.
ಹಾಂ,
ಇದ್ದ ಸೌಂಡಿನ ಬದ್ದಲ್ ನಾನು ನಿಮ್ಗೆ ಹೇಳೀನಿ. ಸ್ವಲ್ಪ ಸ್ವಲ್ಪ ಅಟ್ಟಟ್ಟ ಎಟ್ ಬೇಕು ಅಟ್ಟ ಸೌಂಡ್ ಮಾಡಿರ್ತೇನೆ ನಾ.
ಏನು ಏನು ನಿನಗೇನು ಕಿರಿಕಿರಿ ಅಲ್ಲ ಆಕಿ?
ಆಕಿನ ಕೇಳಿ.
ನನ್ಗ ಆ ಸೌಂಡ್ಲಿಂದ ಕಿರಿಕಿರಿ ಆಗತೈತ್ರಿ.
ಯಾವ ಸೌಂಡ?
ಅವನ ಕೇಳ್ರಿ ಸಾಹೇಬ್ರ, ಅದು ಅವ್ನ್ ಸೌಂಡ್ ರೀ, ಅವನ ಕೇಳ್ರಿ. ಅವ್ನ್ ಬಾಯಿಲಿಂದ ಮಾಡಿದ್ರ ನನಗೇನ್ ಬೇಜಾರ್ ಹಾಕಿರ್ಕಿಲ್ರಿ, ಮಾಡ್ಬಾರ್ದ ಜಾಗಕ್ಕೆಲ್ಲ ಸೌಂಡ್ ಮಾಡ್ತಾನ್ರಿ ಅವ್ರಿ.
ಏನು ಸೌಂಡ?
ಏ ಮಾಡಬಾರ್ದು ಜಾಗ ಅಂದ್ರಿ ಹಂಗ್ರಿ, ಮತ್ತು ಅದ ಸೌಂಡ್ ಆಗುದಾರಿ ಅದು ಮಾಡಲ್ಲೇ ಸೌಂಡ್ ಆಕತ್ರಿ ಅದ, ಮಾಡ್ಲಿಕ್ಕೆ ಅದ್ಯಾಕೆ ಸೌಂಡ್ ಆಕತ್ರಿ?
ಏ ಎದ್ರ ಸೌಂಡಲ್ಲೇ?
ಆಕಿನ ಕೇಳ್ರಿ.